ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು front ನಾರ್ಮಲ್ಲು back boat ನೆಕ್ಕಿನ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬ್ಯಾಕಲ್ಲಿ ಎಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಬ್ಯಾಕಿನ ನಾನು ಸ್ಟಿಚ್ ಮಾಡಿಲ್ಲ. ಬ್ಯಾಕಲ್ಲಿ ನಾನು ಲೈನಿಂಗ್ ಮಾತ್ರ ಮೇ ಕಟ್ ಮಾಡ್ಕೊಂಡಿದ್ದೀನಿ. ಮೇಯ್ನ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಕು ಶೋಲ್ಡರು ಸೇರಿಸಿ ನೋಡಿ ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ಯಾವುದೇ ಉಕ್ಸ್ ಬರ್ತಾ ಇಲ್ಲ, ನಾರ್ಮಲ್ ಆಗಿ ಈ ಶೇಪ್ ಬರುತ್ತೆ ಅಷ್ಟೇನೆ. ಫ್ರಂಟಲ್ಲಿ normal, back boat neck front normal ಅಂದಾಗ ಯಾವುದೇ ಕಾರಣಕ್ಕೂ ನಾರ್ಮಲ್ ಥರ ಕಟಿಂಗ್ ಮಾಡ್ಕೊಂಬೇಡಿ. ನಾರ್ಮಲ್ ಥರ ಕಟಿಂಗ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಈ ಪಾರ್ಟಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇಲ್ಲೇನು ಶೇಪ್ ಕಟ್ತೀವಿ ಇದು ಕರೆಕ್ಟಾಗಿ ಬರಲ್ಲ ನಮಗೆ. ಇಲ್ಲಿ ಡೋರಿಯನ್ನು ಹಾಕ್ತೀವಿ, ಡೋರಿ ಹಾಕ್ಬೋದು, ಬಟನ್ ಹಾಕ್ಬೋದು, ನೀವೇನೇ ಮಾಡ್ಕೊಬೋದು, ಇಲ್ಲಿ ಕರೆಕ್ಟ್ ಬರಲ್ಲ. ಮತ್ತು ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, back boat neck front normal ಆದಾಗ ಬ್ಯಾಕ್ ಪಾರ್ಟಲ್ಲಿ ನಾನೇನು ಮುಕ್ಕಾಲು ಇಂಚು ಕಡಿಮೆ ತಗೊಳ್ಳಿ ಅಂತ ಹೇಳ್ತೀನಿ, ಅದೆಲ್ಲ ತಗೊಳ್ಕೊಳೋ ಅವಶ್ಯಕತೆ ಇಲ್ಲ. ಎಷ್ಟಿರುತ್ತೋ ಅಷ್ಟನ್ನೇ ತೆಗೆದುಕೊಳ್ಳಿ. ಹಂಗೂ ಒಂದು ಕಾಲು ಇಂಚು ಕಡಿಮೆ ಮಾಡ್ಬೋದು ಅಷ್ಟೇ, ಎಷ್ಟಿರುತ್ತೋ ಅಷ್ಟೇ ತಗೊಬೇಕಾಗುತ್ತೆ. ಯಾಕಂದರೆ ಫುಲ್ಲು ಟೈಟ್ ಇರುತ್ತೆ, ಎಲ್ಲೂ ಓಪನ್ ಇರಲ್ಲ. ಇಲ್ಲಿ ಡೋರಿ ಹಾಕ್ಬೋದು ಅಥವಾ ಬಟನ್ ಹಾಕ್ಬೋದು ನೀವು. ಹಂಗಾಗಿ ನಾನಿಲ್ಲಿ ಈ ಈ ಏನು ಬ್ಲೌಸ್ ಇದೆ ಇದು ಬಂದು ಫಾರ್ಟಿ ಎದೆ ಸುತ್ತಳತೆ ಇರೋದ್ರಿಂದ ನಾನು ಟೆನ್ ತೊಗೊಬೇಕಾಗಿತ್ತು, ಟೆನ್ನೇ ತೆಗೆದುಕೊಂಡಿದ್ದೀನಿ. ಇದು ಬಂದು ನಲ್ವತ್ತು ಎದೆ ಸುತ್ತಳತೆದು. ನೆಕ್ಕು ಶೋಲ್ಡರು ಬಂದು ನೋಡಿ, ಇಲ್ಲಿ ಶೋಲ್ಡರನ್ನು ಹಾಫ್ ಇಂಚು ನಾನು ಡೌನಿಂಗ್ ತೆಗೆದುಕೊಂಡಿದ್ದೀನಿ. ನೆಕ್ಕು ಶೋಲ್ಡರು ಸೇರಿಸಿ ಸೆವೆನ್ ಇಂಚಸ್ವರೆಗೂ ನಾನು ತೆಗೆದುಕೊಂಡಿದ್ದೀನಿ, ಎರಡು ಸೇರಿಸಿ. ಫ್ರಂಟಲ್ಲಿ ಏನು ಮಾಡಬೇಕು ಅಂದರೆ, ನಾನು ಫ್ರಂಟಲ್ಲಿ ತೋರಿಸ್ತೀನಿ ಯಾವ ರೀತಿ ತಗೊಂಡಿದ್ದೀನಿ ಅಂತ. ಡೀಪ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತೆಗೆದುಕೊಳ್ಳಿ, ಎಷ್ಟು ತೊಗೊಬೇಕು ಅನ್ಸುತ್ತೋ ಅಷ್ಟು ತಗೊಳ್ಳಿ. ಆರ್ಮೋಲ್ ಡೌನಿಂಗ್ ಬಂದು ನಾನು ಆಲ್ರೆಡಿ ಕಟ್ ಮಾಡಿರೋದು ಸೇರಿಸಿದ್ರೆ ಸೆವೆನ್ ಇಂಚಸ್ವರೆಗೂ ನಾನು ಏನು ಮಾಡಿದ್ದೀನಿ, ಇಲ್ಲಿ ಆರ್ಮೋಲನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ಹಾಫ್ ಇಂಚು ಕಟ್ ಮಾಡಿದ್ದೀನಿ. ಕಟ್ ಮಾಡಲೇಬೇಕು. ಬ್ಯಾಕು ನಾರ್ಮಲ್ ಬೋಟ್ ನೆಕ್ಗಳಿಗಾಗಿರ್ಬೋದು ಅಥವಾ back normal front normal back boat neck ಆದರೂ ಸರಿ, ಇಲ್ಲಿ ಕಟ್ ಮಾಡಲೇಬೇಕು ನೀವು ಶೋಲ್ಡರನ್ನು, ಇಲ್ಲಾಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ಮತ್ತು ಇಲ್ಲಿ ಏನೋ ಒಂದು ಕಾಲು ಇಂಚು ನಾವು ತೊಗೊಬೇಕು ಅಷ್ಟನ್ನು ನಾನು ತೆಗೆದುಕೊಂಡಿದ್ದೀನಿ ಎಲ್ ಶೇಪ್ ಹಾಕಿ. ಇದಿಷ್ಟ ಆಯಿತು. ಮತ್ತು ಇಲ್ಲಿ ನಾನು ಎಲ್ಲ ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರಬೇಕು ನೀವು ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಇಲ್ಲಿಂದ ಬಂದು ಕೆಲವರು ಹಿಂಗೆ ಹಾಕಿರ್ತಾರೆ, ದಯವಿಟ್ಟು ಆ ಥರ ಎಲ್ಲ ಹಾಕ್ಬೇಡಿ. ಒಂದು ಸ್ವಲ್ಪ ನಾವೇನು ಮಾರ್ಕ್ ಹಾಕಿರ್ತೀವೋ ಅಲ್ಲಿ ಕರೆಕ್ಟಾಗಿರಲಿ, ಅಲ್ಲಿಂದ ಒಂದು ಸ್ವಲ್ಪ ಡೌನಿಂಗ್ ಕೊಡಿ, ಸ್ಲೋಪ್ ಕೊಡಿ. ಅವಾಗೇನಾಗುತ್ತೆ, ತೋಳ್ಪಾಟಲ್ಲೂ ಸೇಮ್ ಕಟಿಂಗ್ ಮಾಡಿದಾಗ ನೀವು ಸ್ಟ್ರೈಟ್ ಲೈನ್ ಹಾಕೋದಕ್ಕೆ ಈಸಿ ಆಗುತ್ತೆ, ಸ್ಟ್ರೈಟ್ ಲೈನ್ ಬರುತ್ತೆ ಕೂಡ. ಇಲ್ಲಾಂದರೆ ಇಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಇದು ಬಂದು ಬ್ಯಾಕ್ ಬೋಟ್ ಬ್ಯಾಕ್ ಪಾರ್ಟಿಂದು ಫಾರ್ಟಿ ಎದೆ ಸುತ್ತಳತೆ ನಾನು ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ದೆ ಬ್ಯಾಕ್ ಪಾರ್ಟಲ್ಲಿ. ಈಗ front ಪಾರ್ಟಿಗೆ ಬರೋಣ. front ಪಾರ್ಟಲ್ಲಿ ನಾನು ನೆಕ್ಕಿನ ಅಗಲ ಬಂದು ನೋಡಿ, ನಾನು ಆಲ್ರೆಡಿ ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಂಡಿದ್ದೀನಿ. ನೆಕ್ಕಿನ ಅಗಲ ಬಂದು ನೋಡಿ, ಅಗಲ ಹೆಚ್ಚಿಗೆ ತೊಗೊಂಡಿದ್ದೀನಿ ನೋಡಿ, ತುಂಬ ಅಗಲ ತೊಗೊಂಡಿದ್ದೀನಿ. ಹಿಂಗೆ ತೊಗೊಬೇಕು, ಇಲ್ಲ ಅಂದರೆ ಏನಾಗುತ್ತೆ ತುಂಬ ಟೈಟ್ ಅನ್ಸ್ಬಿಡುತ್ತೆ, ಮತ್ತು front ಮತ್ತು ಬ್ಯಾಕನ್ನು ಮ್ಯಾಚ್ ಮಾಡೋದಕ್ಕೂ ಕೂಡ ಆಗಲ್ಲ. ಇಲ್ಲಿ ನಾನು ಫೋರ್ ಇಂಚಸ್ವರೆಗೂ ತೆಗೆದುಕೊಂಡಿದ್ದೀನಿ. ಫೋರ್ ಇಂಚಸ್ವರೆಗೂ ತ್ರೀ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೆ, ಫೋರ್ ಇಂಚಸ್ಸು ರೆಡಿ ಬಂದೈತೆ. ಅಂದರೆ ಇದಕ್ಕೆ ಬೇರೆ ತಗೊಂಡಿದ್ದಲ್ಲ, ಇಲ್ಲಿಗೆ ನಾವೇನು ಕಟಿಂಗ್ ಮಾಡ್ಕೊಂಡಿದ್ದೆ ಅದಕ್ಕೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ತ್ರೀ ಆ್ಯಂಡ್ ಹಾಫ್ಗೆ ನಾನೇನು ಮಾಡಿದ್ದೆ, ಕಟಿಂಗನ್ನು ಮಾಡ್ಕೊಂಡಿದ್ದೆ. ತ್ರೀ ಆ್ಯಂಡ್ ಹಾಫ್ಗೆ ಕಟಿಂಗ್ ಮಾಡ್ಕೊಂಡಿದ್ದೆ ನಾನು. ಇಲ್ಲಿ ಫೋರ್ ಇಂಚಸ್ಗೆ ರೆಡಿ ಬಂತು. ನೀವು ಥ್ರೆಡ್ ಪೈಪಿಂಗ್ ಕೊಟ್ಕೊಂಡಾಗ ಈ ಕಡೆಗೆ ಬರುತ್ತಲ್ವ, ಏನು ಕಟಿಂಗ್ ಮಾಡಿರ್ತೀವಿ. ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ ಅಂದರೆ ಫೋರ್ ಇಂಚಸ್ಗೆ ಮಾಡ್ಕೊಳ್ಳಿ, ಕ್ಯಾನ್ವಾಸ್ ಇಲ್ಲ ಅಂದರೆ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಮತ್ತು ಶೋಲ್ಡರ್ ಶೋಲ್ಡರನ್ನು ಮ್ಯಾಚ್ ಮಾಡಬೇಕು, ಬ್ಯಾಕು ಮತ್ತು ಫ್ರಂಟನ್ನು ಶೋಲ್ಡರ್ ಮ್ಯಾಚ್ ಮಾಡಬೇಕು. ಇಲ್ಲೂ ಕೂಡ ಸ್ಲೋಪ್ ಕೊಟ್ಕೊಂಡು ಕಟಿಂಗನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು thread piping already thread ಪೈಪಿಂಗನ್ನು ಕೊಟ್ಕೊಂಡಿದ್ದೀನಿ. ಈಗ ಇದನ್ನು ಅಗಲ ಇಟ್ಟರೇನೆ, ಇಲ್ಲಾಂದ್ರೆ ನಾರ್ಮಲ್ ಕಟ್ ಮಾಡಿದ ಥರ ನೆಕ್ ಆಗಿರ್ಬೋದು, ಕಟ್ ಮಾಡಬೇಡಿ. ಅವಾಗೇನಾಗುತ್ತೆ, ಫ್ರಂಟಲ್ಲಿ ಟೈಟ್ ಅನಿಸುತ್ತೆ, ಬ್ಯಾಕಲ್ಲಿ ಲೂಸಿಂಗ್ ಆಗ್ಬಿಡುತ್ತೆ. ಹಂಗಾಗಿ ನೀವು ಫ್ರಂಟಲ್ಲಿ ಬೋಟ್ ನೆಕ್ ಇಟ್ಟಾಗ ನೆಕ್ಕಿನ ಅಗಲವನ್ನು ನಾವು ಎಕ್ಸ್ಟ್ರಾ ತೊಗೊಬೇಕು, ನಾರ್ಮಲ್ಗಿಂತ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಇಲ್ಲಿ ನಾನು ಮೂರುವರೆ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಈಗ ಇದೇನು ಮಾಡಬೇಕಾಗುತ್ತೆ, ನೀವು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ಅಥವಾ ಸ್ಟಿಚ್ ಹಾಕೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ನೀಟಾಗಿ ನಾನು ಸ್ಟಿಚ್ ಹಾಕೊಂಡು ತೋರಿಸ್ತಾ ಇದ್ದೀನಿ. ಮತ್ತು ಹಾಫ್ ಇಂಚು ನಾವೇನು ಬೇಕಾಗಿರುತ್ತೋ ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಸಹ ಇಟ್ಕೊಂಡ್ಲೇಬೇಕು. ಥ್ರೆಡ್ ಪೈಪಿಂಗು ಅಷ್ಟೇ, ತುಂಬ ದಪ್ಪ ಎಲ್ಲ ತೆಗೆದುಕೊಳಕ್ ಹೋಗಬೇಡಿ, ಮೀಡಿಯಮ್ ಸೈಜ್ ತಗೊಳ್ಳಿ. ತುಂಬ ದಪ್ಪ ತೆಗೆದುಕೊಂಡ್ರು ಕೂಡ ಅಷ್ಟು ಚೆನ್ನಾಗಿ ಥ್ರೆಡ್ ಪೈಪಿಂಗ್ ಅನ್ನೋದು ಬರಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕು, ಥ್ರೆಡ್ ಪೈಪಿಂಗ್ ಅಕಸ್ಮಾತ್ ಕೆಲವೊಂದ್ಸಲ ಏನು ಮಾಡ್ತೀರಾ, ಇನ್ವಿಸಿಬಲ್ ಬರಲ್ಲ ಅಂತೀರಾ, ಅಂದ್ರೆ ಒಳಗಡೆ ಕೊಟ್ಟು ಬರೋದಿಲ್ಲ ಅಂದ್ರೆ ನೀವು ಈ ರೀತಿನೂ ಕೂಡ ಥ್ರೆಡ್ ಪೈಪಿಂಗ್ ಅನ್ನ ಮಾಡ್ಕೊಬೋದು. ಅಕಸ್ಮಾತ್ ನಮಗ್ ಬರ್ಲಿಲ್ಲ ಅಂದ್ರೆ, ನಾನು ಇದ್ರ ಕಟಿಂಗ್ ವಿಡಿಯೋ ಸಹ ಹಾಕಿದ್ದೆ ನಾನು. ಇದು ಫುಲ್ ಬ್ಲೌಸ್ ಮುಗೀತು. ಇವ್ರು ಪಫ್ ಸ್ಲೀವ್ಸ್ ಅನ್ನ ತುಂಬಾ ಇಷ್ಟಪಡ್ತಾರೆ, ಹಂಗಾಗಿ ಬಾರ್ಡರ್ ಏನ್ ಬಂದಿತ್ತು ಅದನ್ನ ನಾನು ಇಲ್ಲಿ ಇಟ್ಟು ಫುಲ್ ಬಾರ್ಡರ್ ಏನಿದೆ ಅದನ್ನ ಇಟ್ಟಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಇದಿಷ್ಟೇ ಅವ್ರು ಇಟ್ಕೊಳೋದೇ ತುಂಡ ತೋಳು, ಹಂಗಾಗಿ ಮಾಡಿದ್ದೀನಿ. ಶೋಲ್ಡರು ಅಷ್ಟೇ ತುಂಬಾ ಚಿಕ್ಕದಾಗಿ ತೆಗೆದುಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನನಗೇನು ಕಟಿಂಗ್ ಮಾಡೋದನ್ನ ಹೇಳಿದ್ದೀನಿ, ಹಂಗೆ ಮಾಡಿದಾಗ ನೀವು ಏನಾಗುತ್ತೆ, ಇಲ್ಲಿ ಸ್ಟ್ರೈಟ್ ಲೈನ್ ಅಂತ ಬರುತ್ತೆ, ಕಂಕ್ಳಲ್ಲಿ ಸ್ಟ್ರೈಟ್ ಲೈನ್ ಬರುತ್ತೆ. ಥ್ರೆಡ್ ಪೈಪಿಂಗ್ ನೋಡಿ, ಇದು ಇನ್ವಿಸಿಬಲ್ ಮಾಡಿದ್ದೀನಿ ಥ್ರೆಡ್ ಪೈಪಿಂಗ್. ಇಲ್ಲಿ ಬಂದು ನಾವು ಕ್ಯಾನ್ವಾಸ್ ಕೊಟ್ಟಿರೋದ್ರಿಂದ ಕ್ಯಾನ್ವಾಸ್ ಕೊಟ್ಟರು ಮಾಡ್ಬೋದು, ಕೆಲವೊಂದ್ಸಲ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಏನ್ ಮಾಡಿದ್ದೀನಿ, ಆಮೇಲೆ ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಕೊಟ್ಟಾದ್ಮೇಲೆ ಥ್ರೆಡ್ ಪೈಪಿಂಗ್ ಮಾಡಿ ಮಾಡಿದ್ದೀನಿ. ನೀವೇನಾದ್ರೂ ಹಂಗ್ ಥ್ರೆಡ್ ಪೈಪಿಂಗ್ ಮಾಡ್ಕೊಂತೀರಾ ಅಂದ್ರೆ ಓವರ್ ಲಾಕ್ ಮಾಡ್ಕೊಬೋದು, ಅಥವಾ ನಿಮ್ಮ ಹತ್ರ ಜಿಗ್ಜಾಗ್ ಮಿಷಿನ್ ಇದ್ರೆ ಎರಡು ಜನ ಇವ ಥ್ರೆಡ್ ಪೈಪಿಂಗ್ ಮಾಡ್ಕೊಂಬಿಟ್ಟು ಎರಡು ಜನ ಹೊಲ್ಕೊಳ್ಳಿ, ಆಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತೆ ಈ ತರ ಬಂದಾಗ, ಈ ಮೂಲೆಗಳು ಬಂದಾಗ ನೀವು ಕಟ್ ಮಾಡಿಬಿಟ್ಟು ಬೇಕಾದ್ರೆ ಮಾಡ್ಕೊಬೋದು, ಅವಾಗ ಫಿನಿಶಿಂಗು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೋಡಿ, ನಾನು ಆಮೇಲೆ ಕೊಟ್ಟಿರೋದು ಥ್ರೆಡ್ ಪೈಪಿಂಗ್, ಇನ್ವಿಸಿಬಲ್ ಅಲ್ಲ, ನಾರ್ಮಲ್. ಇದು ನೀವು ಯಾವ್ಯಾವ ಬ್ಲೌಸ್ಗೆ ಎಷ್ಟೆಷ್ಟು ಅಮೌಂಟನ್ನು ತೆಗೆದುಕೊಂತೀರಾ ಅಂತ ಕೇಳ್ತೀರಾ. ನಾನು ಇದು ನಾರ್ಮಲಾಗಿ ರೌಂಡ್ ಇಡೋ ರೌಂಡ್ ಇಡೋದ್ರ ಬದಲು ಈ ಥರ ಇಟ್ಟಿದ್ದೀನಿ ಅಷ್ಟೇ. ತೋಳ್ ಮಾಡಿರೋದ್ರಿಂದ ಫೋರ್ ಫಿಫ್ಟಿ ರುಪೀಸ್ ತೊಗೊತೀನಿ. ಫೋರ್ ಹಂಡ್ರೆಡ್ ನಾರ್ಮಲ್ಗೆ, ಐವತ್ತು ರೂಪಾಯಿ ಸ್ಲೀವ್ ಎಕ್ಸ್ಟ್ರಾ ಮಾಡಿರೋದಕ್ಕೆ. ಬ್ಯಾಕಿಗೆ ನಾನೇನು ಎಕ್ಸ್ಟ್ರಾ ತೊಗೊತಿಲ್ಲ ಫ್ರೆಂಡ್ಸ್, ಏನಂತಂದರೆ ನಾನು ಏನು ಅಂತ ಇದಾಗಿ ಡಿಸೈನ್ ಎಲ್ಲ ಮಾಡಿಲ್ಲ. ಕ್ಯಾನ್ವಾಸ್ ಕೊಟ್ಟಿದ್ದೀನಿ, ನಾರ್ಮಲಾಗಿ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ರೌಂಡ್ ಬದಲು ನಾನು ಈ ಒಂದು ಶೇಪನ್ನು ಹಾಕಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಬ್ಯಾಕಲ್ಲಿ ಡೋರಿ ಹಾಕೋದಕ್ಕೆ ಕೆಲವರು ಹೇಳ್ತಿರ್ತಾರೆ, ಡೋರಿ ಹಾಕೋದಕ್ಕೆ ನಾನು ಎಕ್ಸ್ಟ್ರಾ ತೊಗೊತೀನಿ ಅಂತ ಇಲ್ಲ, ಥ್ರೆಡ್ ಪೈಪಿಂಗ್ ಮಾಡಿದ್ರೆ ಎಕ್ಸ್ಟ್ರಾ ಅಂತಲ್ಲ. ನಾನು ಫೋರ್ ಹಂಡ್ರೆಡ್ ರುಪೀಸ್ ಫಿಕ್ಸ್ ಮಾಡಿದ್ದೀನಿ ಒಂದು ಬ್ಲೌಸ್ಗೆ. ಇದು ಥ್ರೆಡ್ ಪೈಪಿಂಗು ಯಾವುದೇ ಒಂದು ಹೊಲ್ಕೊಂಡ್ರು ಥ್ರೆಡ್ ಪೈಪಿಂಗ್ ಇರುತ್ತೆ. ಮತ್ತು ತೋಳ್ ಮಾಡಿರೋದ್ರಿಂದ ಒಂದ್ಸಲ ಐವತ್ತು ರೂಪಾಯಿ ಎಕ್ಸ್ಟ್ರಾ ತೊಗೊತಿದ್ದೀನಿ. ಫೋ ನಾನ್ನೂರೈವತ್ತು ರೂಪಾಯಿ ಇದಕ್ಕೆ ನಾನು ತೊಗೊತಾ ಇದ್ದೀನಿ ಈ ಬ್ಲೌಸ್ಗೆ. ಮತ್ತು ನೀವು ಇನ್ನೊಂದು, ನಾನು ಫ್ರಂಟಲ್ಲಿ ಏನಕ್ಕೆ ಕಡಿಮೆ ತೊಗೊಳಕ್ಕೆ ಹೇಳ್ತೀನಿ, ಬ್ಯಾಕಲ್ಲಿ ಯಾಕೆ ಜಾಸ್ತಿ ತಗೊಳಕ್ಕೆ ಹೇಳ್ತೀನಿ ಅಂದರೆ ಯಾವುದೇ ಗ್ಯಾಪ್ ಬರಬಾರ್ದು ಅನ್ನೋ ಕಾರಣಕ್ಕಷ್ಟೇ. ನೋಡಿ, ಸೈಡ್ ಸ್ಟಿಚ್ ಹಾಕಿದಾಗ ನೋಡಿ ಗ್ಯಾಪ್ ಅಂತ ಯಾವುದು ಬಂದಿಲ್ಲ, ಇಲ್ಲಿ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ಗ್ಯಾಪ್ ಬರಬಾರ್ದು ಅಂದರೆ ನಾವು ಬ್ಯಾಕಲ್ಲಿ ಕಡಿಮೆ ಇಟ್ಕೊಬೇಕು, ಫ್ರಂಟಲ್ಲಿ ಜಾಸ್ತಿ ಇಟ್ಕೊಬೇಕು. ಅವಾಗ ನಮಗೆ ಯಾವುದೇ ಗ್ಯಾಪ್ ಅಂತ ಬರಲ್ಲ, ಫ್ರಂಟು ಮತ್ತು ಬ್ಯಾಕು ಸರಿಗೆ ಬರುತ್ತೆ. ನಾನು ಥ್ರೆಡ್ ಪೈಪಿಂಗ್ ಬಗ್ಗೆ ಮಾತಾಡೋದಕ್ಕಷ್ಟೇ ಇದನ್ನು ತೋರಿಸಿದ್ದು. ಈಗ ನಾನು ಇಲ್ಲಿ ಏನು ಫ್ರಂಟಲ್ಲಿ ತುಂಬ ಅಗಲ ತಗೊಂಡಿದ್ದೀನಿ ನೋಡ್ತಾ ಇರ್ಬೋದು. ಜಾಸ್ತಿ ಆಗ್ಲಿಲ್ವಾ ಅಂದ್ರೆ ಖಂಡಿತ ಜಾಸ್ತಿ ಆಗಲ್ಲ, ಯಾಕಂದರೆ ನಾವು ಇದಕ್ಕಿಂತ ಥ್ರೆಡ್ ಪೈಪಿಂಗ್ ಇದನ್ನು ಕೊಡ್ತೀವಿ, ಮತ್ತು ಬ್ಯಾಕಲ್ಲಿ ಟೈ ಮಾಡ್ತೀವಿ, ಹಂಗಾಗಿ ಯಾವುದೇ ಡ್ರಾಪ್ ಆಗಲ್ಲ. ನೀವು ನಾರ್ಮಲ್ ಆಗಿ ಏನಾದರೂ ಹಿಂಗೆ ತಗೊಂಬಿಟ್ಟು ಇಷ್ಟು ಮಾಡಿಬಿಟ್ಟು ಆಲ್ಮೋಸ್ಟ್ ಇಷ್ಟಕ್ಕೆ ಬರುತ್ತೆ ಫ್ರೆಂಡ್ಸ್. ನಾವು ಯಾಕಂದರೆ ಕಡಿಮೆ ಆಗುತ್ತೆ, ಇದಿಷ್ಟ ಆಗುತ್ತೆ. ಯಾಕಂದರೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹೆಚ್ಚಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹೆಚ್ಚಿದ್ಮೇಲೆ ಎಷ್ಟಾಗುತ್ತೆ ಅಂತ. ಇಲ್ಲಿ ನಾನು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀನಿ. ಹಿಂಗೆ ಇಟ್ಕೊಂಡು ನೀಟಾಗಿ ಯಾವುದೇ ಸುಕ್ಲು ಅಂದರೆ ನಿಮಗೆ ನೀಟಾಗಿ ನಾವೇನು ಬ್ಲೌಸ್ ಪೀಸ್ ಇರುತ್ತೆ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಸುಕ್ಲೆಲ್ಲ ಬರಬಾರ್ದು, ಅಂದರೆ ರಿಂಕಲ್ಸ್ ಆಗಿರ್ಬೋದು, ಆ ಥರ ಬರದೇ ಇರೋ ಥರ ನೀವು ನೀಟಾಗಿ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನು ಮೇಯ್ನ್ ಬಟ್ಟೆನ ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ ಹಿಂಗೆ ಅನ್ಕೊಂಡು ನೀವು ಯಾವುದೇ ಬಟ್ಟೆ ಆಗಿರ್ಬೋದು ತೊಂದರೆ ಇಲ್ಲ, ಒಂದ್ಸಲ ಹಿಂಗೆ ಮಾಡಿಕೊಂಡು ಕೈಲಿ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ.
ಬ್ಯಾಕ್ ಪಾರ್ಟ್ ಮತ್ತು front ಪಾರ್ಟಲ್ಲಿ ಸೇಮ್ ಆರ್ಮೋಲ್ ತೊಗೊಂಡಿದ್ದೀನಿ. ನೆಕ್ ಡೀಪ್ ಬಂದು ಸೆವೆನ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಆರ್ಮೋಲು ಕೂಡ ಸೇಮ್ ತೊಗೊಂಡಿದ್ದೀನಿ, ಯಾವುದೇ ಚೇಂಜಸ್ ಮಾಡಿಲ್ಲ. ಯಾಕಂದರೆ ಸೇಮ್ ಶೋಲ್ಡರು ಅಷ್ಟೇ ಸೇಮ್ ತೊಗೊಂಡಿದ್ದೀನಿ. ನೆಕ್ ಒಂದು ನಾನು ಬ್ಯಾಕಲ್ಲಿ ಫೋರ್ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ, ಫ್ರಂಟಲ್ಲಿ ನಾನು ತ್ರೀ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಫ್ರಂಟಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿರೋದ್ರಿಂದ ನಾಲ್ಕು ಇಂಚಿಗೆ ರೆಡಿ ಬಂದಿದೆ. ತುಂಬ ಕಡಿಮೆ ಎಲ್ಲ ಮಾಡಬೇಡಿ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಫ್ರೀ ಆಗಿರಬೇಕು ಅಂದರೆ ನೀವು ಇಷ್ಟನ್ನು ತೊಗೊಂಡ್ಲೇಬೇಕು ಫಾರ್ಟಿ ಎದೆ ಸುತ್ತಳತೆಗೆ. ನೋಡಿ, ಈಗ ನೀಟಾಗಿ ನಾನು ಟ್ರಿಮ್ ಮಾಡ್ಕೊತೀನಿ. ಈಗ ನಾನು ಡಾಟ್ಸನ್ನು ಇದಕ್ಕೆ ಡಾಟ್ ಕೆಲ ಹೇಳ್ತಾನೆ ಇರ್ತೀನಿ, ಶೋಲ್ಡರಿಂದ ಕೆಳಗಡೆಗೆ ಹಾಕಿ ಅಂತ. ಇದಕ್ಕೆ ಅದು ವರ್ಕ್ ಆಗಲ್ಲ. ಶೋಲ್ಡರ್ ಬಂದು ಇನ್ನೊಂದು ಸ್ವಲ್ಪ ಈ ಕಡೆ ಬಂದಿರುತ್ತೆ ನೋಡ್ಬೋದು. ಆದರೆ ನಾನು ಡಾಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ, ಈ ನೇರಕ್ಕೆ ಹಾಕ್ತಾ ಇದ್ದೀನಿ. ನಾರ್ಮಲ್ ಆಗಿ ಏನು ತಗೊಳ್ತೀವಿ ಆ ನೇರಕ್ಕೆ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಮಾರ್ಕನ್ನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಈ ಥರ ಒಂದು ಸ್ಟಿಚ್ಚನ್ನು ಹಾಕೊಳ್ಳಿ, ಯಾಕಂದರೆ ಗ್ರಿಪ್ ಇರುತ್ತೆ. ಮತ್ತು ಬ್ಯಾಕು ಮತ್ತು front ಏನು ಬಟ್ಟೆ ಇರುತ್ತೆ, ಲೈನಿಂಗು ಮತ್ತು ಮೇಯ್ನು ಅವೆರಡೂ ಕೂಡ ಹಿಡ್ಕೊಂಡಿರತ್ತೆ. ನಾವು ಸ್ಟಿಚ್ ಹಾಕಿದಾಗ ಕರೆಕ್ಟಾಗಿ ಲೈ ಬರುತ್ತೆ ಸ್ಟಿಚ್ಚು. ಇಲ್ಲಾಂದರೆ ಒಂದು ಬಟ್ಟೆ ಸಿಗುತ್ತೆ, ಒಂದು ಸಿಗಲ್ಲ, ಹಂಗಾಗುತ್ತೆ. ನೀವೇನಾದರೂ ಸರಿಯಾಗಿ ಡಾಟ್ ಹಿಡಿಲಿಲ್ಲ ಅಂತ ಅಂದರೆ ಆ ಕಡೆ ಹೋಗೋ ನಮ್ಮ ಚೆಸ್ಟ್ ಏನಿರುತ್ತೆ ಅದರಿಂದ ಒಂದು ಸ್ವಲ್ಪ ಕಂಕ್ಳು ಕಡೆ ಸೈಡ್ಗೆ ನಿಮ್ಮದು ಡಾಟ್ ಬರೋ ಚಾನ್ಸಸ್ ಇರುತ್ತೆ ಈ ಥರದ್ಗೆ. ನೋಡಿ, ನೆಕ್ ಅಗಲಾನು ತುಂಬ ಜಾಸ್ತಿನೇ ತಗೊಂಡಿದ್ದೀನಿ. ನೋಡಿ, ಸೆಂಟರ್ಗೆ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಸೆಂಟರ್ ಕಟ್ಟಿಂಗ್ ಆಯಿತು. ಈಗ ಇಲ್ಲೂ ಕೂಡ ನಾವೇನು ಮಾಡಬೇಕು ನೋಡಿ, ನೀಟಾಗಿ ನಮ್ಗೆ ಎಷ್ಟು ಇಲ್ಲಿಂದ four inch three and half ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಅಷ್ಟಕ್ಕೆ ನಾವೇನು ಮಾಡಬೇಕಾಗುತ್ತೆ, ಡಾಟ್ ಹಿಡಿಬೇಕು.
ನೋಡಿ ಎಲ್ಲಿಗೆ ಡಾಟ್ ಇದೆ ಅಂದ್ಬಿಟ್ಟು ಶೋಲ್ಡರಿಂದ ಕೆಳಗಡೆ ಅಂದರೆ ಇಲ್ಲಿಗೆ ಬಂದ್ಬಿಡುತ್ತೆ. ನಾವು ಕರೆಕ್ಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕರೆಕ್ಟಾಗಿ ಇಟ್ಕೊಬೇಕಾಗತ್ತೆ ಡಾಟನ್ನು. ತುಂಬ ಜಾಸ್ತಿ ಆ ಕಡೆಗೂ ಹೋಗ್ಬಾರ್ದು, ಈ ಕಡೆಗೂ ಹೋಗ್ಬಾರ್ದು. ನೋಡಿ ಈ ರೀತಿ ನೀವು ಡಾಟನ್ನು ಇಟ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬ ಬರುತ್ತೆ, ಎಷ್ಟು ಕಡಿಮೆ ಆಗುತ್ತೆ ನೆಕ್ಕು ಅಂತ. ಹೌದು, ಆಟೋಮೆಟಿಕಲಿ ಇಲ್ಲೂ ಹಾಫ್ ಇಂಚು ಒಳಗಡೆಗೆ ಹೋಗುತ್ತೆ, ಇಲ್ಲೂ ಹಾಫ್ ಇಂಚು ಒಳಗಡೆಗೆ ಹೋಗುತ್ತೆ. ನೋಡಿ ಇಷ್ಟಕ್ಕೆ ಹೋಗುತ್ತೆ. ಯಾವಾಗ ಇಷ್ಟು ಸಿಗುತ್ತೆ, ತೊಂದರೆ ಏನಿಲ್ಲ. ಇಷ್ಟಿದ್ರೆ ಬ್ಯಾಕು ಮತ್ತೆ ಮತ್ತೆ ಇವರು ತುಂಬ ಡೀಪ್ ಕೇಳ್ತಾರೆ, ಬ್ರಾಡ್ ಆಗಿರಬೇಕು, ಡೀಪ್ ಆಗಿರಬೇಕು ಅಂತ, ಹಂಗಾಗಿ ನಡೆಯುತ್ತಿದ್ದು. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.